ಏನು ಪಾಂಚಾಲೆ, ಮಂಚದ ಮೇಲೆ ಕುಳಿತುಕೊಂಡಿದ್ದಿ ದಿಟ್ಟ ಹೆಂಗಸಿನ ಹಾಗೆ. ಏನು ನಿನ್ನದು ಪ್ರತಿಮೆಯೋ ಇದು? ಅಲ್ವಾ? ಎಲ್ಲ ಅಣ್ಣ ಆಜ್ಞಾಪಿಸಿದ್ದಾರೆ, ಬರಬೇಕಾದಂತಹ ನೀನು ಬರಲಿಲ್ಲ. ಅವರ ಮಾತಿಗೆ ವಂದನೆಯನ್ನು ಕೊಡದೆ ಬಿಂಬನೆ ಕುಳಿತಿದ್ಯಲ್ಲ, ಏನು ಸೊಕ್ಕು ನಿನಗೆ? ಮಂಚದಿಂದ ಇಳಿ ಕೆಳಗೆ.
ಕೂಡದೆ ಬರಿಗನಲಿ ನುಡಿಯೋ, ಕೂಡದೆ ಬರಿಗನಲಿ ನುಡಿಯೋ, ಕೇಳೋದಾಗಲೇ ಗಮೆ ಮನದಲ್ಲಿ ತಾಳೆ ಭೀತಿಯ ಕಳನೊಳೆದಳೋ ಮಧುರ ವಚನದಲ್ಲಿ, ತಾಳೆ ಭೀತಿಯ ಕಳನೊಳೆದಳೋ ಮಧುರ ವಚನದಲ್ಲಿ.
ನನ್ನ ಅಂತಃಪುರಕ್ಕೆ ಬಂದದ್ದು ಯಮನಲ್ಲ, ನನ್ನ ಮೈದುನ ದುಶ್ಯಾಸನ. ಅತ್ತಿಗೆಯ ಮನೆ ಅಂತಃಪುರಕ್ಕೆ ಬರುವಂತಹ ಕಾಲಕ್ಕೆ ಮೈದುನನಾದವ ಈ ರೀತಿಯಾಗಿ ಬರುವ ಕ್ರಮವಿದೆಯೇ? ಇಲ್ಲ, ಇಲ್ಲ.
ಯಮನಾದರೂ ಸತ್ತ ಆತ್ಮವನ್ನು ಹಿಡಿದುಕೊಂಡು ಹೋಗುವುದಕ್ಕೆ ಬರುವ ಹಾಗೆ ಈತನ ಪ್ರವೇಶವಾಗಿದೆ. ಹೆಸರೇ ಸೂಚಿಸುವ ಹಾಗೆ ದುಷ್ಟ ಶಾಸನ ದುಶ್ಯಾಸನ. ಇವ ಮರುಳನಿದ್ದ. ಈತನಲ್ಲಿ ಹೀಗೆ ಮಾತಾಡುವುದಲ್ಲ, ಮಧುರ ವಚನದಿಂದಲೇ ಮಾತಾಡಬೇಕು. ಮೈದುನ,
ಯಮಗ ಮೈದುನ ನೀನು,
ಹೌದಯ್ಯ,
ಎನಗೆ ಮೈದುನ ನೀನು, ಮರುಮಾತೆನಗೆ ದೊರೆಯಲಿ ಪ್ರಶ್ನೆಗಲ್ಲದೆ,
ಸಿಗಲಿಲ್ಲ.
ಮರುಮಾತೆನಗೆ ದೊರೆಯಲಿ ಪ್ರಶ್ನೆಗಲ್ಲದೆ, ಅನುಜಗೇಣ ಪುಷ್ಪವತಿ,
ಹೌದು,
ಅನುಜಗೇಣ ಪುಷ್ಪವತಿ ಬರಲೆಂತು ಸಭೆಗೆ,
ಬರುವ ಹಾಗಿಲ್ಲ.
ಅನುಜಗೇಣ ಪುಷ್ಪವತಿ ಬರಲೆಂತು ಸಭೆಗೆ,
ಬರಲಾರೆ, ಬರಲಾರೆ.
ಎನಗೆ ಮೈದುನ ನೀನು, ಮೈದುನ ಮೈದುನ.
ಮೈದುನ,
ಅತ್ತಿಗೆ
ನಾನು ನಿನ್ನ ಅತ್ತಿಗೆ. ಅತ್ತಿಗೆ ಅಂತ ಹೇಳಿದ್ರೆ ತಾಯಿಗೆ ಸಮಾನಳು.
ನನಗೊಬ್ಬ ಗಾಂಧಾರಿ ದೇವಿ
ತಾಯಿಯವಳಿಗೆ ಮಕ್ಕಳಾದವರು ಈ ರೀತಿಯಾಗಿ ಬರುವ ಕ್ರಮವಿದೆಯೇನೋ?
ಮಗನಾಗಿ ಬಂದದ್ದಿಲ್ಲ.
ನಿನ್ನ ಸ್ವರ ಕೇಳುವಾಗಲೇ ಭಯವಾಗುತ್ತಾ ಇದೆ ಮಗನಿಗೆ.
ದೊರಕೆ ನೀನೇ ಕಾರಣ.
ಬಂದಂತಹ ಪ್ರಾತಿಕಾಮಿಕನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿ ಕಳುಹಿಸಿಕೊಟ್ಟೆ. ಉತ್ತರದ ನಿರೀಕ್ಷೆಯಲ್ಲಿ ನಾನಿರುವಂತಹ ಕಾಲಕ್ಕೆ ನಿನ್ನ ಪ್ರವೇಶವಾಯಿತು.
ಸಭೆಯಲ್ಲ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿತ್ತು. ಹೊರತುಪಡಿಸಿ ಒಬ್ಬ ದೂತನಲ್ಲಿ ಉತ್ತರವನ್ನು ಕೊಟ್ಟು ಕಳಿಸುವುದಲ್ಲ.
ಉತ್ತರದ ಸ್ವರೂಪದಲ್ಲಿ ನೀನೇ ಬಂದೆ.
ಎತ್ತರದಿಂದ ಬಂದಿದ್ದೇವೆ.
ತುಂಬಿದಂತಹ ಸಭೆಯಲ್ಲಿ ಪ್ರಾಜ್ಞರೆಲ್ಲರೂ ಕೂಡಿರುವಂತಹ ಮಹಾಸಭೆ. ಆ ಸಭೆಗೆ ಆ ಬರುವ ಹಾಗಿಲ್ಲವಪ್ಪ.
ಯಾಕೆ ಬರಬಾರದು? ನಿನಗೆ ರೋಗವ?
ಹೌದು,
ಅಲ್ಲ ಸಂಕಟವೋ?
ರೋಗವೇ ನನಗೆಂದೇನು? ಈ ಲೋಕದಲ್ಲಿ ಹುಟ್ಟಿದಂತಹ ಎಲ್ಲ ಹೆಣ್ಣು ಮಕ್ಕಳಿಗೂ ಆ ಭಗವಂತ ಕೊಟ್ಟಂತಹ ರೋಗ.
ಏನದು?
ಹೆಚ್ಚೇಕೆ ನಿನ್ನನ್ನು ಹೆತ್ತಂತಹ ನಿನ್ನ ತಾಯಿ.
ನಮ್ಮ ಅಮ್ಮನ ಹೆಸರನ್ನು ಬೇಡ, ಅವಳಿಗೆ ಆಗುದಿಲ್ಲ.
ಅರ್ಥವಾಯಿತೇ? ನಾನು ರಜಸ್ವಲೆ,
ಒಳ್ಳೇದಾಯ್ತು.
ತಿಂಗಳಲ್ಲಿ ಒಂದಾವರ್ತಿ ಏಕವಸನಧಾರಿಯಾಗಿ ಅಲಂಕಾರ ಶೂನ್ಯಳಾಗಿ ಹೆಣ್ಣಾದವಳ ಮನೆಯ ಮೂಲೆಯಲ್ಲಿರಬೇಕು ಪರಿಸ್ಥಿತಿಯಲ್ಲಿದ್ದೇನೆ ಮಗನೇ. ನಾನು ಪುಷ್ಪವತಿ.
ಪುಷ್ಪವತಿ ಒಳ್ಳೆಯದು. ಇಲ್ಲಿ ಪುಷ್ಪವತಿ ಆದ್ರೆ ಕೌರವರ ಆಸ್ಥಾನಕ್ಕೆ ಬಂದಾಗ ನೀನು ಫಲವತಿಯಾಗುತ್ತೀ.
ಛೀ, ಪಾಪಿ!
ನನ್ನನ್ನು ಕಂಡಾಗಲೇ ಅವನಿಗೆ ರೋಗ ಅಂಟಿಕೊಂಡದ್ದಿರಬೇಕು. ಭಯದಿಂದಲಾಗಿ ನಿನ್ನ ಶರೀರದಲ್ಲಿ ಉತ್ಪತ್ತಿಯಾದದ್ದು ಅದೇನಾದ್ರೂ ಈ ಕಾಲಕ್ಕೆ ಫಲ ಕೊಡುವುದಿಲ್ಲ. ನೇರ ಉತ್ತರವಂತ ನೋಡಿದರೆ ದಿಟ್ಟತನದ ಉತ್ತರವಾಗಿ ಹೋಗ್ತದೆ. ಕೇವಲ ಬಾಹ್ಯವಾಗಿ ಮಾತ್ರ ಹೆದರಿದವಳ ಹಾಗೂ ದುಃಖ ತಪ್ತಳಾದ ಹಾಗೂ ನೀನು ಆಡುತ್ತಿರುವಂತಹ ಮಾತು. ನಾನು ಧೂರ್ತನಲ್ವಾ? ಧೂರ್ತನ ಏನು ನಿನಗೆ ಗೊತ್ತಾಗಬೇಕಾ ಬೇಡ? ಕೆಳಗೆ ಮರ್ಯಾದೆಯಾಗಿ ಇಳಿದು ಬಂದರೆ ಒಳ್ಳೆಯದು.
ಇಲ್ಲ, ಬರಲಾರೆ, ಬರುವ ಹಾಗಿಲ್ಲ.
ಬರೋದಿಲ್ಲ.
ತಮ್ಮಯ್ಯ, ಇಲ್ಲ.
ಬರುವುದಿಲ್ಲ,
ಇಲ್ಲ,
ಮಧ್ಯದಿಂದ ಕೆಳಗಿಳಿಯುವುದಿಲ್ಲ. ನಿನಗೆ ಏಕಾಂತ ಮಂದಿರವೇ ಬೇಕಾಗ್ತದೆ. ನಿನ್ನ ಪ್ರಶ್ನೆಯೊಂದು ಪರಬ್ರಹ್ಮ ಸ್ವರೂಪವನ್ನು ಹೊಂದಿದೆ ಅಂತ ಭಾವಿಸಿದೆ. ಸಾಮಾನ್ಯ ಪ್ರಶ್ನೆ, ಇದಕ್ಕೆ ಉತ್ತರಿಸುವುದಕ್ಕೆ ನಾವಲ್ಲ. ಯೋಚನೆ ಮಾಡಬೇಕಾದುದು ನಿನ್ನ ಗಂಡ. ಅದನ್ನೆಲ್ಲವನ್ನು ಬಿಟ್ಟು ನೀನು ಈ ರೀತಿಯಾಗಿ ಮುಂದುವರೆ ಅಂತಾದ್ರೆ ನಾನು ಸುಮ್ಮನೆ ಬಂದದ್ದಲ್ಲ, ನಿನ್ನಲ್ಲಿ ಚಕ್ಕಂದಾಟಕ್ಕೆ ಬಂದದ್ದಲ್ಲ. ಗೊತ್ತಾಯ್ತಲ್ಲ? ಮರ್ಯಾದೆಯಾಗಿ ನೀನು ಬಂದೇ ಬಂದೆ. ಒಂದು ವೇಳೆ ಬರಲಿಲ್ಲ, ಬರೋದಿದ್ರೆ
ಬರುವುದಿಲ್ಲ, ಬರಲಾರೆ, ಬರುವ ಹಾಗಿಲ್ಲ.
ಬರುವುದಿಲ್ಲ, ಬರಲಾರೆ, ಬರುವುದೇ ಇಲ್ಲ.
ಬೇಡ ನಮ್ಮಯ್ಯ, ನಮ್ಮಯ್ಯ ಹತ್ತಿರ
ಕಾಲಿಗೆ ಹಿಡಿಯಂತೆ.
ಅಯ್ಯೋ, ಹೊಡೆಯಬೇಡ. ತಮ್ಮಯ್ಯ, ಹತ್ತಿರ ಬರಬೇಡ. ಬರುವ ಹಾಗಿಲ್ಲ ಮಗನೇ. ನಾ ಪುಷ್ಪವತಿ. ಹಾ, ಹಾಗಾಗಿದೆ. ಇಲ್ಲ, ಹತ್ತಿರ ಬರಬೇಡ ತಮ್ಮಯ್ಯ. ಇಲ್ಲ, ಬೇಡ ತಮ್ಮಯ್ಯ, ಬರಬೇಡ. ಅಯ್ಯೋ ಅಯ್ಯೋ ಬಿಡು ತಮ್ಮಯ್ಯ, ಬಿಡು.
ಹೋಗದೆ ಭೀಮನು ಮಿಡಮಿಡಲಿ ಕಾಂತಿಯು
ಉಳಿದು
ತಮ್ಮ,
ಅಣ್ಣ,
ಬಹಳಷ್ಟು ಆಯಾಸ ಪಟ್ಟಿದ್ದೀನಿ, ಎಲ್ಲ ಬೆವತ್ತು ಹೋಗಿದೆ.
ಇಲ್ಲ, ಬೆವರುವುದು ಸ್ವಾಭಾವಿಕ.
ಶ್ರಮದಲ್ಲವಾ?
ಹೌದು, ಪ್ರಯತ್ನಕ್ಕೆ ಫಲ ಸಿಕ್ಕಿತೋ ಇಲ್ವೋ ಮುಂದೆ
ಆಗಲಿ, ಒಳ್ಳೆಯದು. ನೀನು ವಿಶ್ರಾಂತಿ ಪಡೆ, ಬೇಕಾದ ಹಾಗೆ ಕರೀ.
ಆದೀತು.
ಪಾಂಚಾಲೆ,
ನಿನ್ನ ರಥ ಮಾರಿದ, ನಿನ್ನ ರಥ ಮಾರಿದ ಮೇಲೆ ಮರುಗಿದ ನೀನು ಕ್ಷಮ ಬೀಳಿ. ಪೂರ್ವತನವನ್ನು ಬಿಟ್ಟು ಹರುಷದಿ ಬಾಳು ರಾಣಿ ಮಾಧವನ ಕುಲತನವನ್ನು ಬಿಟ್ಟು ಹರುಷದಿ ಬಾಳು ರಾಣಿ ಮಾಧವಲ್ಲ ಮುತ್ತಿನ ಸೇರು ನೀನೆನ್ನೆ ನಾನಕಿಯೋ ಮಗುಚಂದ ತಾಳೊಂದು ಗುಣವಿಗೆ
ಆಯ್ತಲ್ಲ, ಇಷ್ಟಾಗಬೇಕು ಎನ್ನುವ ಹಾಗೆ ನನಗಿತ್ತು, ಹಾಗೆ ಹೋಯ್ತಲ್ಲ. ಪಾಂಚಾಲೆ, ತಾಳು ತಾಳು ತಾಳು. ನಿನಗೂ ಕಣ್ಣೀರು ಬರ್ತದಲ್ವ? ನಿನ್ನ ಕಣ್ಣಿನಲ್ಲಿ ನೀರು ಇಳಿಯುತ್ತದಲ್ವ? ಕಣ್ಣೀರ ಕೋಡಿಯೇ ಹರಿಯುತ್ತಾ ಉಂಟು. ಉಳಿದವರ ಕಣ್ಣಿನಲ್ಲಿ ನೀರು ಬರ್ತದೆ ಅನ್ನುವ ಹಾಗೆ ನಿನಗೆ ಮೊದಲು ಗೊತ್ತಿರಲಿಲ್ಲ.
ನಿನ್ನ ಕಣ್ಣಿನಲ್ಲಿ ಸ್ವತಃ ನೀರು ಇಳಿಯುವಾಗ ಓಹೋ ಇದು ನನ್ನ ಕಣ್ಣೀರು ಎನ್ನುವ ಹಾಗೆ ಚಿಂತೆಗೆ ಒಳಗಾದವನು ನೋಡು. ನೋಡು, ಹತ್ತಿನೆಯ ರಾಜಕಾವಳಿ ಎಂತೆಂತಹ ಮಹನೀಯರೆಲ್ಲ ನೆರೆದಿದ್ದಾರೆ. ಇವರ ಮುಂದೆ ನನ್ನ ತಮ್ಮನಾದಂತಹ ದುಶ್ಯಾಸನ ನಿನ್ನ ಸಿರಿಮುಡಿಗೆ ಕೈ ಇಕ್ಕಿ ರಾಜಬೀದಿಯಲ್ಲಿ ಎಲ್ಲವರ ಮುಂದೆ ಹಾಕಿಟ್ಟಿದ್ದಾನೆ. ಸಂತೋಷ ಆಗಲೇಬೇಕು. ಯಾಕೆ ಬಲ್ಲೆಯೇ? ಒಂದು ಕಾಲವನ್ನು ಯೋಚನೆ ಮಾಡು. ಮಯನ ಮಂಟಪಕ್ಕೆ ನಾನು ಬಂದಂತಹ ವೇಳೆಯಲ್ಲಿ ಮೇಲಿನ ಉಪ್ಪರಿಗೆಯಲ್ಲಿ ನಿಂತು ಸಖಿಯರ ಮಧ್ಯೆ ನಗುವನ್ನು ಬೀರಿದ. ಅರಿಯದೆ ಬಿದ್ದಿರ ಭಾವ ಗುರುಡರ ಗುರುಕುಲ ದೇವ. ಬರ್ಲಿ, ಈಗ ಬರ್ಲಿ ನಗು. ಅವತ್ತು ಮೇಲೆ ನಿಂತು ಚಪ್ಪಾಳೆ ತಟ್ಟಿಸಿ ನಗುವನ್ನು ಬೀರಿದ್ಯಲ್ವ? ಈಗ ನಿನ್ನಲ್ಲಿ ಹೇಳುತ್ತಾ ಇರುವ ಸುಯೋಧನ ಗೊತ್ತಾಯ್ತಲ್ಲೋ? ಬರ್ಲಿ ನಿನ್ನ ಪಟ್ಟಿ ಪಟ್ಟಿಯಾದಂತ ನಗು. ನಗುವಿನಲ್ಲಿ ಕೆಲವು ವಿಧ ಉಂಟಂತೆ. ಒಂದು ಹಸಿ ನಗು, ಮತ್ತೊಂದು ಹುಸಿ ನಗು, ಮತ್ತೊಂದು ಮುಗುಳ್ನಗೆ, ಮತ್ತೊಂದು ಕಿರುನಗೆ. ನಿನ್ನದ್ದು ಯಾವುದು ಬರುವುದಿಲ್ಲಲ್ಲ, ಯಾವುದು ಬರುವುದಿಲ್ಲಲ್ಲ. ಆಲೋಚನೆ ಮಾಡು, ಆಲೋಚನೆ ಮಾಡು. ದೊಡ್ಡವರ ಮಕ್ಕಳ ಮನೆಯ ಮಕ್ಕಳನ್ನು ಕೆಣಕಿದ್ರೆ ಯಾವ ಸ್ಥಿತಿಗೆ ಬಂದು ಇಳಿಯಬೇಕಾದೀತು, ಜೀವನದಲ್ಲಿ ಎಂತಹ ಸ್ಥಿತಿ ಬರ್ತದೆ ಅನ್ನುವುದನ್ನು ಆಲೋಚನೆ ಮಾಡು. ಅವತ್ತು ನೀನು ನಗಾಡಿದೆ, ಇವತ್ತು ನಾನು ನಗುತ್ತಾ ಇದ್ದೇನೆ, ನಾನು ನಗುತ್ತಾ ಇದ್ದೇನೆ ನಿನ್ನ ಸ್ಥಿತಿಯನ್ನು ನೋಡಿ. ಆದರೂ ಕರುಣೆ ಅನ್ನುವುದು ನನಗಿದೆ. ನಿನ್ನಲ್ಲೇ ಹೇಳುತ್ತಾ ಇದ್ದೇನೆ, ಈ ಸಮಯದಲ್ಲಿ ನಿನ್ನ ಗಂಡಂದಿರಲ್ಲ ಸರ್ವಸ್ವವು ಸೋತ ಮೇಲೆ ನನ್ನ ದಾಸರಾಗಿ ಕಾಲವನ್ನು ಕಳೆಯುತ್ತಾ ಇದ್ದಾರೆ. ಅವರು ನೆಲನೋಟಕರಾಗಿ ಕಾಲ ಕಳೆಯುತ್ತಾ ಇದ್ದಾರೆ. ಒಬ್ಬೊಬ್ಬರ ಸ್ಥಿತಿ ನೋಡಿ ಯಾರು ತಲೆ ಎತ್ತಿ ನೋಡುವುದಿಲ್ಲ. ಹಾಗಾಗಿ ನಿನಗೂ ಆ ಸ್ಥಿತಿ ಬರಬಾರದು. ನಿನ್ನಲ್ಲಿ ಹೇಳ್ತಾ ಇದ್ದೇನೆ, ನನ್ನ ರಾಣಿವಾಸವನ್ನು ಸೇರಿ ಸದಾಕಾಲ ಸುಖವನ್ನು ಅನುಭವಿಸಬೇಕು ಅನ್ನುವಂಥ ಅಪೇಕ್ಷೆ ಆಶೋತ್ತರ ನಿನ್ನ ಮನಸ್ಸಿನಲ್ಲಿ ಉಂಟು ಅಂತಾದ್ರೆ ಅದಕ್ಕೂ ಒಂದು ಒಪ್ಪಿಗೆ ಉಂಟು. ಅದು ಅಲ್ಲ, ಸಖೀ ವೃಂದವನ್ನು ಸೇರಿ ನನ್ನ ಸೇವೆಯಲ್ಲಿ ನಿರತಳಾಗ್ತಿ ಎಂದಾದರೆ ಅದಕ್ಕೂ ಒಂದು ಅವಕಾಶ ಉಂಟು. ಆಯ್ಕೆ ನಿನಗೆ ಬಿಟ್ಟದ್ದು. ಯೋಚಿಸು. ಹೇಳು, ಏನಾಗಬೇಕು?
ತನ್ನ ಸೋತಾವೇನೆ ಧರ್ಮಜನು ತನ್ನ ಸೋತ ಮೇಲೆ ಧರ್ಮಜನು ಪಣವಿಟ್ಟು ಸೋತರೆ
ಇದು ಸರಿ,
ಎಂದ ಸಲುವುದೇ ಕೇಳು ಧರ್ಮವನು.
ಇದು ಧರ್ಮವೇ?
ತನ್ನ ಸೋತ ಮೇಲೆ ಧರ್ಮಜನು ಪಣವಿಟ್ಟು ಸೋತರೆ ಎಂದ
ಎಲ್ಲಿದೆ ಧರ್ಮ? ಎಲ್ಲಿದೆ?
ಇನ್ನಿದರ ಧರ್ಮದ ಸುನಿಶ್ಚಯವನ್ನು ಸಭೆಯವರು ಮೆಚ್ಚಿಸನೆನ್ನ ಕೇಳುತ್ತಲೇ
ಉತ್ತರಿಸಿ, ಉತ್ತರಿಸಿ.
ಸಂಪನ್ನಗೆಂದನು ಸೂತನಯನು. ತನ್ನ ಸೋದ ಮೇಲೆ ಧರ್ಮಜನು ಪಣಬಿಟ್ಟು ಸೋತರೆ ಎನ್ನ ಸಲುವುದೇ ಬೀಳು ಧರ್ಮವು.
ಇದೆಂತಹ ಅಪಮಾನ! ಈ ದುರುಳನಾದಂತಹ ದುಶ್ಯಾಸನ ನನ್ನ ತುರುವಿಗೆ ಕೈ ಹಿಕ್ಕಿ ದರದರಳೆ ಎಳೆದು ತಂದನಲ್ಲ. ಕಟುಕನೋರ್ವನು ಕುರಿಯನ್ನು ಬಲಿ ತೆಗೆದುಕೊಳ್ಳುವುದಕ್ಕೆ ಬೇಕಾಗಿ ಯಾವ ರೀತಿಯಾಗಿ ದರದರಳೆ ಎಳೆದು ಬರುತ್ತಾನೆಯೋ ಅಂತೆಯೇ ರಾಜಬೀದಿಯಲ್ಲಿ ನನ್ನ ಈ ಸಿರಿಮುಡಿಗೆ ಕೈ ಹಿಕ್ಕಿ ದರದರಳೆ ಎಳೆದು ತಂದು ಈ ಸಭೆಗೆ ಎಸೆದನಲ್ಲ. ಇದೇನು ಸಿರಿಮುಡಿ ಎನ್ನುವ ಹಾಗೆ ಇದಕ್ಕೆ ಹೆಸರೇ? ಈ ಹಿಂದಕ್ಕಾದರೂ ರಾಜಸೂಯಾಧ್ವರದ ಕಾಲದಲ್ಲಿ ಅವಕೃತ ಸ್ಥಾನದಿಂದ ಪರಿಪೂತಳಾದಂತಹ ಕಾಲಕ್ಕೆ ನನ್ನ ಮುಡಿಗೆ ಸಿರಿಮುಡಿ ಎನ್ನುವ ಹಾಗೆ ಹೆಸರಾಗಿದೆ. ಆದರೆ ನನ್ನ ಸಿರಿಮುಡಿಯನ್ನೇ ಬಿಚ್ಚಿದ, ಎಳೆದು ತಂದ, ಇದು ಸರಿ?
ಸೂಕ್ಷ್ಮವಾದಂತಹ ಪ್ರಶ್ನೆಯೊಂದನ್ನು ಕೇಳಿ ಕಳುಹಿಸಿದೆ. ಉತ್ತರ ಬರಲಿಲ್ಲ. ನನ್ನ ಪ್ರಭು ಧರ್ಮಜನು ತಾನು ತನ್ನನ್ನು ಸೋತ ಬಳಿಕ ತನ್ನ ಮಡದಿಯಾದಂತಹ ನನ್ನನ್ನು ಒತ್ತಿ ಇಡುವುದು ಇದು ಧರ್ಮವೇ? ಇದು ನ್ಯಾಯವೇ? ಸಭೆಯಲ್ಲಿರುವಂತಹ ಯಾರಾದರೂ ನನಗೆ ಉತ್ತರ ನೀಡಿ, ಉತ್ತರ ನೀಡಿ, ಉತ್ತರ ನೀಡಿ.